ಹಳೆ ವಿದ್ಯಾರ್ಥಿಗಳಿಂದ ಪಾಠ ಬೋಧನೆ ಮಾಡಿದ್ದ ಶಿಕ್ಷಕರಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಕುಡಚಿ ಪಟ್ಟಣದಲ್ಲಿ ಡಾಕ್ಟರ್ ಲಕ್ಷ್ಮಣ್ ಎಸ್ ಚೌರಿ ಅಭಿನಂದನಾ ಸಮಿತಿ ಹಾಗೂ ಚೌರಿ ವಿದ್ಯಾರ್ಥಿ ಬಳಗದಿಂದ ಗುರುವಂದನೆ ಹಾಗೂ ವಿದ್ಯಾರ್ಥಿಗಳ ಮಹಾ ಸಮ್ಮೇಳನದ ಕಾರ್ಯಕ್ರಮವನ್ನು ಮಾಡಲಾಯಿತು. ಇನ್ನು ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಡಾಕ್ಟರ್ ಲಕ್ಷ್ಮಣ್ ಎಸ್ ಚೌರಿ ಗುರುಗಳನ್ನ ನೆಚ್ಚಿನ ಶಿಷ್ಯ ಬಳಗ ಹಾಡಿ ಹೊಗಳಿದ್ರು. ಡಾಕ್ಟರ್ ಲಕ್ಷ್ಮಣ್ ಎಸ್ ಚೌರಿ ಅವರು ಆವಾಗಿನ ಕಾಲದಲ್ಲಿ ಬಹಳಷ್ಟು ಕಷ್ಟಪಟ್ಟು ಮುಂದೆ ಬಂದವರಾಗಿದ್ದಾರೆ. ಗಡಿ ಭಾಗದಲ್ಲಿ ಬರೀ ಉರ್ದು ಹಾಗೂ ಮರಾಠಿ ಭಾಷೆಗಳ ಪ್ರಭಾವವಿದ್ದ ಕುಡಚಿ ಪಟ್ಟಣದ ಸುತ್ತಮುತ್ತಲೂ ಕನ್ನಡ ಭಾಷೆಯನ್ನ ಬೆಳೆಸುವಲ್ಲಿ ಚೌರಿ ಸರ್ ಪ್ರಮುಖ ಪಾತ್ರ ವಹಿಸುತ್ತಾರೆ. ಅಷ್ಟೇ ಅಲ್ಲದೆ ಈಗಾಗಲೇ ಕನ್ನಡ ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ 25ಕ್ಕೂ ಅಧಿಕ ಪುಸ್ತಕಗಳನ್ನು ಹೊರತಂದಿದ್ದಾರೆ. ವಿಶೇಷವೆಂದರೆ ಒತ್ತಕ್ಷರವಿಲ್ಲದ ಪದಗಳನ್ನೇ ಬಳಸಿಕೊಂಡು ಒಂದು ಗ್ರಂಥವನ್ನು ಸಹ ಬಿಡುಗಡೆಗೊಳಿಸಿದ್ದಾರೆ. ಚೌರಿ ಶಿಕ್ಷಕರಿಗೆ ಅನೇಕ ಪ್ರಶಸ್ತಿಗಳು ಸಹ ಲಭಿಸಿವೆ. ಹಲವಾರು ವಿದ್ಯಾರ್ಥಿಗಳಿಗೆ ಚೌರಿ ಸರ್ ಎಂದರೆ ಬಲು ಅಚ್ಚುಮೆಚ್ಚು. ಚೌರಿ ಅವರು ಬೋಧನೆ ಮಾಡಿರುವ 2000ದಿಂದ 3000 ವಿದ್ಯಾರ್ಥಿಗಳು ವಿದೇಶಗಳಲ್ಲಿ ಉದ್ಯೋಗ ಮಾಡುತ್ತಿದ್ದಾರೆ ಎಂದು ಹಳೆ ವಿದ್ಯಾರ್ಥಿಗಳು ಶಿಕ್ಷಕರಾದ ಚೌರಿಯವರನ್ನ ಹಾಡಿ ಹೊಗಳಿದ್ರು.
ಎಲ್ಲ ಚೌರಿ ಗುರುಗಳಾದ ಅವರು ಆಗಸ್ಟ್ 8ನೇ ತಾರೀಕು ರಿಟೈರ್ ಆದರು. ಆ ರಿಟೈರ್ಗೋಸ್ಕರ ನಾವೆಲ್ಲ ಅವರಿಗೆ ಬೀಳ್ಕೊಡುವ ಸಮಾರಂಭ ಹಾಗೂ ಗುರುವಂದನೆ ಹಾಗೂ ಗುರು ವಂದನೆ, ಅದರ ಜೊತೆಗೆ ವಿದ್ಯಾರ್ಥಿಗಳ ಸಮ್ಮೇಳನ 25 ಬ್ಯಾಚು 1ನೇ ತರಗತಿಯಿಂದ ಈಗ 10ನೇ ತರಗತಿಯೊಳಗೆ ಪಾಸ್ಔಟ್ ಆದ 25 ಬ್ಯಾಚಿನ ವಿದ್ಯಾರ್ಥಿಗಳ ಸಮ್ಮೇಳನ ಅಲ್ಲ, ಇದು ಮಹಾ ಸಮ್ಮೇಳನ ಮಾಡಿದ್ದೀವಿ ನಾವು. ಈ ಮೂರು ಕಾರ್ಯಕ್ರಮ ಇಟ್ಕೊಂಡು 2 ದಿವಸ ಪರ್ಯಂತ ಈ ಕಾರ್ಯಕ್ರಮ ನಡೀತಾ ಇದೆ. ಅದರಲ್ಲಿ ಮೊದಲನೇ ದಿನ ನಮ್ಮ ಬ್ಯಾಚ್ದವರು ಗೆಟ್ ಟುಗೆದರ್ ಒಂದು 25 ಬ್ಯಾಚ್ಗಳು ಕರೆಕ್ಟ್ ಸರ್. 2000ದಲ್ಲಿ ಫಸ್ಟ್ ಬ್ಯಾಚ್ 10th pass out ಆದದ್ದು, 2024ಕ್ಕೆ 25 ಬ್ಯಾಚ್ ಪಾಸ್ ಔಟ್ ಇದೆ. ನಾವೆಲ್ಲ ಲಕ್ಕಿದ್ದೀವಿ, ಏನೋ ಕಾರ್ಯಕ್ರಮ ಮಾಡ್ಬೇಕಂತ ಅಂತ ಇದೀವಿ. ಆಮೇಲೆ ಗೊತ್ತಾಗಿದೆ ನಮ್ಗೆ ಕರೆಕ್ಟ್ ನಾವು 25 ಬ್ಯಾಚ್ ಪಾಸ್ ಔಟ್ ಆಗಿದ್ದೀವಿ ಸರ್. ಅಲ್ಲಿ ಇದೊಂದು ಸಿಲ್ವರ್ ಜುಬ್ಲಿ ಅಂತ ಅನಿಸ್ತಾ ಇದೆ. ಮಹಾ ಸಮ್ಮೇಳನ ಮಾಡ್ತಾ ಇದೀವಿ, ಗೆಟ್ ಟುಗೆದರ್ ಇದು. ಅದ್ರ ಜೊತೆಗೆ ಸರ್ ಅಭಿನಂದನಾ ಸಮಾರಂಭ ಹಾಗೂ ಪುಸ್ತಕ ಬಿಡುಗಡೆ, ಇನ್ನುಳಿದ ನಾನಾ ತರ ಕಾರ್ಯಕ್ರಮ ಮಾಡಿದೀವಿ 2 ದಿವಸ ಪರ್ಯಂತ. ಈಗ
ಮತ್ತೆ ಹಳೆಯ ದಿನಗಳನ್ನ ನೆನಪಿಸುವಂತೆ ಹಳೆ ವಿದ್ಯಾರ್ಥಿಗಳಿಗೆ ತರಗತಿಗಳನ್ನ ತೆಗೆದುಕೊಂಡ್ರು. ಇಷ್ಟು ವರ್ಷಗಳ ಬಳಿಕ ಒಂದೆಡೆ ಸೇರಿದ್ದ ಹಳೆ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಜೀವನದಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡುತ್ತಾ ಹೆತ್ತ ತಂದೆ ತಾಯಿಯವರನ್ನ ಸಲಹೆ.
ಒಂದು ಗಡಿಭಾಗ, ಮಹಾರಾಷ್ಟ್ರ ಗಡಿಭಾಗ ಆಗಿರೋದ್ರಿಂದ ಇಲ್ಲಿ ಕನ್ನಡ ಸ್ವಲ್ಪ ಕಡಿಮೆ ಇದಿತ್ತು. ಚೌರಿ ಗುರುಗಳೇ ತಾವು ಇಲ್ಲಿ ಬಂದು ತಮ್ಮದೇ ಎಫರ್ಟ್ ಹಾಕಿ ಕನ್ನಡವನ್ನು ಒಂದು ಇದು ಮಾಡ್ಬೇಕಂತ ಹೇಳಿ ಅತಿಯಾದ ಪರಿಶ್ರಮ ಪಟ್ಟು 90-91ರಿಂದ ಇಲ್ಲಿವರೆಗೆ ಅತಿಯಾದ ಪರಿಶ್ರಮ ಪಟ್ಟು ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಸರಿಯಾದ ವಿದ್ಯಾಭ್ಯಾಸ ಮಾಡಿಸಿ ಈಗ ಅವರ ಅವರ ನೆರಳಲ್ಲಿ ಕಲಿತ ವಿದ್ಯಾರ್ಥಿಗಳು ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ದೊಡ್ಡ ಸಿಟಿಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಾನೇ ಈಗ ಪುಣೆದಿಂದ ಅವರ ಇದಕ್ಕೆ ಬಂದಿರೋದು. ಈಗ ಅತಿಯ ಬೇರೆ ಬೇರೆ ವಿದ್ಯಾರ್ಥಿಗಳು Bengaluru, Belgaum, ಧಾರವಾಡ, ಹುಬ್ಬಳ್ಳಿ ಇವೆಲ್ಲ ಕ್ಷೇತ್ರದಿಂದ, ಈ ಎಲ್ಲ ಊರುಗಳಿಂದ ಅವರ ಒಂದು ಇದಕ್ಕೆ ಇವತ್ತಿನ ಒಂದು ಅವರ ಗುರುವಂದನ ಕಾರ್ಯಕ್ರಮಕ್ಕೆ ಎಲ್ಲರೂ ಹಾಜರಾಗಿದ್ದಾರೆ. ಅವರ ಒಂದು ಆಶೀರ್ವಾದದಿಂದ ಎಲ್ಲ ವಿದ್ಯಾರ್ಥಿಗಳು ಈಗ ಉನ್ನತ ಮಟ್ಟದಲ್ಲಿ ಸರ್ವಿಸ್ ಮಾಡ್ತಾ ಇದ್ದಾರೆ. ಇದೊಂದು ಅವರ ಚೌರಿ ಗುರುಗಳು ವಿದ್ಯಾರ್ಥಿಗಳ ಚಿಕ್ಕ ಮಕ್ಕಳಿಗೆ ಒಂದು ಓದಲು ಈಸಿ ಆಗಲಿ ಅಂತೇಳಿ ಒತ್ತಕ್ಷರವಿಲ್ಲದ ಒಂದು ಪುಸ್ತಕ ಬರೆದಿದ್ದಾರೆ. ಇದೊಂದು ಹೆಮ್ಮೆಯ ವಿಷಯ. ಈ ರೀತಿಯ ಪುಸ್ತಕ ನಾನು ಯಾವಾಗ ನೋಡಿಲ್ಲ. ಒತ್ತಕ್ಷರವಿಲ್ಲದ ಒಂದು ಪುಸ್ತಕ ಬರೆಯೋದು ಒಂದು ಅಭಿಮಾನದ ವಿಷಯ.
Belagavi ಜಿಲ್ಲೆ ಒಳಗೆ ಕನ್ನಡದ ಕ್ರಾಂತಿಕಾರಿ ಅಂತಾನೆ
ಕ್ರಾಂತಿನೇ ಒಂದು Belagavi ಜಿಲ್ಲೆ ಇದೊಂದು ಕ್ರಾಂತಿಯ ವಿಷಯ ಅಂದರೆ ತಪ್ಪಾಗೋದಿಲ್ಲ.
ಇನ್ನು ಕುಡಚಿ ಪಟ್ಟಣದಲ್ಲಿ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಜರುಗಿಸಲಾಯಿತು. ಡಾಕ್ಟರ್ ಲಕ್ಷ್ಮಣ್ ಎಸ್ ಚೌರಿ ಅವರನ್ನ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯ ಮೂಲಕ ಕರೆದುಕೊಂಡು ಬರಲಾಯಿತು. ಕಾರ್ಯಕ್ರಮವು ಅಭಿಷೇಕ ಕೇಸ್ತೆ, ಸರ್ಪರಾಜ್ ದರೂರ್, ಪ್ರದೀಪ್ ದರೂರೆ, ಅಜಿತ್ ಸನ್ನಕ್ಕಿ, ರಾಜು ಸೆಟ್ಟಪ್ಪನವರ್, ಪುಷ್ಪ ಐಹೊಳೆ, ಭಾರತಿ ಸಂದೀಪ ಸನ್ನಕ್ಕಿ ಕಂಬಾರ್, ರಾಕೇಶ್ ನೇಸರ್ಗಿ ಹಳೆ ವಿದ್ಯಾರ್ಥಿಗಳ ನೇತೃತ್ವದಲ್ಲಿ ಆಯೋಜನೆ ಮಾಡಲಾಗಿತ್ತು.
ನಾನು 38 ವರ್ಷಗಳವರೆಗೆ ಅವಿರತವಾಗಿ ಇಲ್ಲಿ ಏನು ಸೇವೆ ಮಾಡಿದ್ದೀನಿ, ಆ ಮಕ್ಕಳೆಲ್ಲರಲ್ಲಿ ನಾ ಕೊಟ್ಟ ಶಿಕ್ಷಣ ಅದು ಹೂವಾಗಿ ಅರಳಿ ಇಷ್ಟೆಲ್ಲ ಒಂದು ಅವರು ಅರಳಿದರು. ಜೊತೆಗೆ ಅವರೆಲ್ಲ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಪಡೆದಿದ್ದರು. ಜೊತೆಗೆ ಅಕ್ಷರದಲ್ಲಿ ಇದ್ದಂಥ ಒಂದು ಅಗಾಧವಂಥ ಶಕ್ತಿ ಇದೆ ಅನ್ನೋದನ್ನು ನನಗೆ ಇವತ್ತು ಅರ್ಥ ಆಗ್ತದ. 38 ವರ್ಷದ ಹಿಂದ್ಗಡೆ ಇಂದ ಇಲ್ಲಿವರೆಗೆ ಭಾಳಷ್ಟು ಮಕ್ಕಳು ಇಲ್ಲಿ ಪರಿಶ್ರಮ ವಹಿಸಿ ದುಡಿದು ನನ್ನಂಥ ಒಬ್ಬ ಸತ್ಕಾರ ಮಾಡಿದಾರಲ್ಲ, ಅದಕ್ಕೆ ಖುಷಿ ಆಗ್ತದ, ಆನಂದ ಆಗ್ತದ ರೀ.
ಇಷ್ಟೆಲ್ಲ ಮೆರವಣಿಗೆ ಮಾಡಿದ್ರು ಸರ್. ಈಗ ಒಂಥರ ಒಂದು ಕಣ್ಣಲ್ಲಿ ನೀರು ಬರುವಂಥದ್ದು ಒಂದು ಸಂಗಾತಿ ಇತ್ತು ಇವತ್ತು.
ಹ್ಞೂ ಸರ್,
ಭಾಳ ಭಾಳ ಎಲ್ಲ ನಿಮ್ಮ Karnataka ದಿಂದ ಬೇರೆ ಬೇರೆ ನಿಮ್ಮ ವಿದ್ಯಾರ್ಥಿಗಳು ಬೇರೆ ಬೇರೆ ದೇಶ ಕೂಡ ಹೋಗಿದ್ದಾರೆ, ಅಲ್ಲಿಂದ ಎಲ್ಲ ಬಂದು ಇಷ್ಟು ಕಾರ್ಯಕ್ರಮ ಮಾಡಿದ್ದಾರೆ.
ಹೌದು ಹೌದು ರೀ, ಹೌದು ರೀ. ನಮ್ಮ ವಿದ್ಯಾರ್ಥಿಗಳು ದೇಶ ವಿದೇಶದಿಂದ ಬಂದಿದ್ದಾರೆ ರೀ. ಯಾಕಂದ್ರೆ ನಾನು ಅವ್ರಿಗೆ ಹೊಡೆದು ಬಡೆದು ತಿದ್ದಿ ತಿದ್ದಿ ತೀಡಿ ಏನು ಕಲಿಸಿದೇನ್ರಲ್ಲ, ಅವರೆಲ್ಲ ಅದನ್ನ ತಮ್ಮ ಜೀವನದಲ್ಲಿ ಧಾರಣೆ ಮಾಡಿಕೊಂಡು ಭಾಳ ವ್ಯಕ್ತಿತ್ವದಲ್ಲಿ ಭಾಳ ಎತ್ತರ ಮಟ್ಟಕ್ಕೆ ಹೋಗಿದ್ದಾರೆ. ಅದಕ್ಕೆ ನನಗೆ ಗೌರವವಾಗಿ ನನ್ನ ಪ್ರೀತಿಯಿಂದ ನನಗೆ ಅವರೆಲ್ಲರೂ ನನ್ನ ಸನ್ಮಾನ ಅಲ್ಲ, ಇದು ಎಲ್ಲ ವಿದ್ಯಾರ್ಥಿಗಳ ಸನ್ಮಾನ, ಅವರು ತಮ್ಮನ್ನು ತಾವು ಸನ್ಮಾನ ಮಾಡ್ಕೊಂಡಿದ್ದಾರೆ ಅಂತೇಳಿ ನನಗೆ ಭಾಳ ಹೆಮ್ಮೆ ಅನಿಸ್ತದೆ.
ಸರ್, ಈಗ ನೀವು ಭಾಳಷ್ಟು ಕಷ್ಟಪಟ್ಟಿದ್ರಿ. ಇಲ್ಲಿ ಗಡಿ ಬಾಗಿರೋದ್ರಿಂದ ಕನ್ನಡ ಅನ್ನೋದ ಗೊತ್ತಿಲ್ಲ ಆಗೈತಿ.
ಹೌದ್ರಿ,
25 ವರ್ಷದಿಂದ ನೀವು ವಿದ್ಯಾರ್ಥಿಗಳಿಗೆ 25 ವರ್ಷನೂ ಕನ್ನಡ ಕಲಿಸಿರಿ.
ಹೌದ್ರಿ.
ಯಾವ ಥರ ಅಂದ್ರೆ ಹೆಂಗೆ ಅನಿಸ್ತೈತಿ? ಅದ್ರ ಜೊತೆವಾಗಿ ಮಕ್ಕಳಿಗೆ ಈಸಿ ಆಗಲಿ ಅಂತೇಳಿ ವಿದೌಟ್ ಒತ್ತಕ್ಷರ ಇಲ್ಲದ ನೀವು ಪುಸ್ತಕ ಕೂಡ ಬಿಡುಗಡೆ ಮಾಡಿದ್ರಿ. ಅದ್ರ ಜೊತೆ
ನಾನು ಇರೋ ಪ್ರದೇಶ ಇದೆಲ್ಲ ಕುಡಚಿ ಪ್ರದೇಶ ಉರ್ದುಮಯವಾಗಿದೆ ರೀ.
ಈ ಉರ್ದು ಭಾಳಷ್ಟು ಸರಾಗವಾಗಿರ್ತಕ್ಕಂಥ ಫ್ಲೂಯೆಂಟ್ ಭಾಷೆ ಉರ್ದು ಆಗಿ ಇದೆ. ಆ ಉರ್ದು ಬಿಟ್ಟು ಕನ್ನಡಕ್ಕೆ ಯಾರೂ ಬರ್ತಾ ಇರಲಿಲ್ಲ. ಆವಾಗ ನಾ ಏನು ಮಾಡಿದೆ ಅಂದ್ರೆ, ನನ್ನ ಕನ್ನಡನೂ ಕೂಡ ಉರ್ದುಕ್ಕಿಂತ ಸಲೀಸಾಗಿ ಭಾಳ ಸರಳವಾಗಿ ಒತ್ತಕ್ಷರಿಲ್ಲದಂಥ ಸಾಹಿತ್ಯ ನಾ ರಚಿಸಬೇಕು. ಈ ಕನ್ನಡ ಅದಕ್ಕಿಂತ ಉರ್ದುಕ್ಕಿಂತ ಕನ್ನಡ ಹೆಚ್ಚು ಕಲಿಬೇಕಂತೇಳಿ ನಾನು ಒತ್ತಕ್ಷರಿಲ್ಲದ ಸಾಹಿತ್ಯವನ್ನು ಕೊಟ್ಟು ಮಕ್ಕಳಿಗೆ ಕೊಟ್ಟೆ. ಅದು ವಿಶ್ವ ದಾಖಲೆ ಕೂಡ ಆಯಿತು.
ಈಗ ಇನ್ನೂವರೆಗೂ ಎಷ್ಟು ಬುಕ್ ಬಿಡುಗಡೆ ಮಾಡಿದ್ರಿ sir?
Sir, ನಾನು ಈಗ ಒಂದು 13 ಪುಸ್ತಕಗಳನ್ನ ಬಿಡುಗಡೆ ಆಗಿದೆ ರೀ. ಇನ್ನೂ ಒಂದು 8-10 ಪುಸ್ತಕಗಳು ನನಗೆ ಒಂದು ಕೆಲವೇ ಮುಂದಿನ ವರ್ಷದಲ್ಲಿ ನನ್ನ ಎಲ್ಲ ಪುಸ್ತಕಗಳ ಬಿಡುಗಡೆ ಆಗ್ತದೆ.
Sir, last question sir, ಮುಂದಿನ ಪಯಣ ಏನು ಸರ್ ನೀವು?
ಸರ್, ನಾನು ಏನಿಲ್ಲ, ನನ್ನ ಜೀವನದ ಉದ್ದಕ್ಕೂ ನಾನು ವಿದ್ಯೆಯನ್ನು ಬೋಧಿಸ್ಬೇಕು. ಆ ಬೋಧಿಸ್ತಾ ಬೋಧಿಸ್ತಾ ನಾನು ಮರಣ ಹೊಂದಬೇಕು. ಅದು ಕನ್ನಡದಲ್ಲಿ ಫ್ರೀಯಾಗಿ ಕಲಿಸ್ಬೇಕು ಅಂತ ಹೇಳಿ ನನ್ನ ಒಂದು ಉದ್ದೇಶ ಇದೆ.
Yes sir, thank you sir, thank you.